ಸಮಸ್ತ ನಾಡಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತಾ, ವೀಕ್ಷಕರೇ, ಇವತ್ತು ನಮ್ಮ ಸುತ್ತಮುತ್ತಲಿನ ಬಹಳಷ್ಟು ಕ್ಷೇತ್ರಗಳಲ್ಲಿ ಹಲವಾರು ರಾಜಕಾರಣಿಗಳು ನಮಗೆ ಸಿಗ್ತಾ ಹೋಗ್ತಾರೆ. ಆದರೆ ಕೆಲವೊಂದು ರಾಜಕಾರಣಿಗಳು ತಮ್ಮದೇ ಆದಂತಹ ಶೈಲಿಯಲ್ಲಿ ಕೆಲಸ ಕಾರ್ಯವನ್ನ ಮಾಡುತ್ತಾ ಆ ಕ್ಷೇತ್ರದ ಜನರ ಪ್ರೀತಿ, ವಿಶ್ವಾಸ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಅಂತಹ ಕೆಲವೊಂದು ರಾಜಕಾರಣಿಗಳಲ್ಲಿ ಒಬ್ಬರಾದಂತಹ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಬಿಜೆಪಿ ಪಕ್ಷದಲ್ಲೇ ಗುರುತಿಸಿಕೊಂಡು ಬಿಜೆಪಿ ಪಕ್ಷದ ಒಂದು ಬೆಳವಣಿಗೆಗಾಗಿ ಹಗಲಿರುಳು ಶ್ರಮಿಸುತ್ತಾ ಬಂದಿರುವಂತಹ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಸೂಳೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹಾಲಿ ಅಧ್ಯಕ್ಷರಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಹಾಗೂ ಈ ಕ್ಷೇತ್ರದ ಬಿಜೆಪಿ ಪಕ್ಷದ ಮುಖಂಡರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಎಸ್ ಮಂಜುಗೌಡ ಅವರು ಕೂಡ ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ತಮ್ಮೆಲ್ಲರ ವೀಕ್ಷಕರ ಪರವಾಗಿ ಸರ್ ತಮಗೆ ಹಾರ್ದಿಕವಾದ ಸ್ವಾಗತ.
ತುಂಬ ಧನ್ಯವಾದಗಳು ಸರ್.
ಎಸ್ ಸರ್, ಮೊಟ್ಟ ಮೊದಲನೇದಾಗಿ ತಮ್ಮೊಡನೆ ಚರ್ಚೆ ಮಾಡೋದಾದ್ರೆ ತಮ್ಮದೇ ಆದಂತಹ ಒಂದು ಸಣ್ಣದಾದ ಕಿರುಪರಿಚಯ ನಮ್ಮ ನಾಡಿನ ವೀಕ್ಷಕರ ಮುಂದೆ ಹಂಚಿಕೊಳ್ಳಿ ಸರ್.
ಸರ್, ನಾವು ಮೂಲತಃ ಬಂದು ರೈತರ ಕುಟುಂಬ ಸರ್ ನಮ್ಮದು. ರೈತರ ಕುಟುಂಬದಿಂದ ಬೆಳೆದು ಬಂದವರು. ಈಗ ನಾವು ಹಸು ಕರ ಎಲ್ಲ ಸಾಕೊಂಡಿದ್ದೀವಿ. ಮತ್ತು ನಮ್ಮದು ಬಂದು ಮೂಲತಃ ಬಂದು ಬೇಬಿಕಾರ್ನ್ ಬಿಸ್ನೆಸ್ ಮಾಡ್ತೀವಿ ಸರ್. ನಾವು ಜೋಳನ ಎಕ್ಸ್ಪೋರ್ಟ್ ಬೇರೆ ಔಟ್ ಆಫ್ ಕಂಟ್ರಿಗೆ ಜೋಳನ ಇಲ್ಲಿಂದ ರೈತರು ಇಂದ ತೆಗೆದು ನೇರವಾಗಿ ನಾವಿಲ್ಲಿ ಫೀಲ್ ಮಾಡಿಸಿ ಬೇರೆ ಎಕ್ಸ್ಪೋರ್ಟ್ ಬೇರೆ ಇಲ್ಲಿ ಬೇರೆ ಕಂಟ್ರಿಗೆ ನಾವು ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡ್ತೀವಿ. ಒಂದು ಸುಮಾರು ಒಂದು 50ರಿಂದ 60 ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ ಸರ್ ಇಲ್ಲಿ.
ಓಕೆ, ಹಾಗಾದ್ರೆ ತಾವು ನಿರ್ದಿಷ್ಟವಾಗಿ ಈ ಸಮಾಜದ ರಾಜಕಾರಣದ ವ್ಯವಸ್ಥೆಗೆ ಪಾದಾರ್ಪಣೆ ಮಾಡಿದ್ದಾದ್ರೂ ಯಾವಾಗ ಮತ್ತು ಹೇಗೆ ಅಂತ ಹೇಳೋದಕ್ಕೆ ತಾವು ಅನಿಸಿಕೆಯನ್ನ ವ್ಯಕ್ತಪಡಿಸ್ತೀರಾ?
ಸರ್, ನಾವು ಮೂಲತಃ ಒಂದು 20 ವರ್ಷ ಆಯಿತು ಸರ್, ರಾಜಕಾರಣ ಜೀವನಕ್ಕೆ ಬಂದು 20 ವರ್ಷ ಆಯಿತು. ಅವತ್ತು ನಾವು ನಮ್ಮ ಪ್ರಥಮ ವೈಯಕ್ತಿಕ ನಾವು ಫಸ್ಟು ಮತದಾನ ಅಂತ ಮಾಡಿದ್ದು ಸಿ.ಪಿ. ಯೋಗೇಶ್ವರ್ ಅವರಿಗೆ. ಯಾಕೆ ಅಂದರೆ ನಮ್ಮೂರಿನವರು, ನಮ್ಮ ಸ್ಥಳೀಕರು ಅಂತ ಅವರು ಟಿವಿ ಗುರುತು ನಿಂತಿದ್ರು ಸರ್. ಪ್ರಥಮವಾಗಿ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಟಿವಿ ಗುರುತು ನಿಂತಿದ್ರು. ಅವತ್ತು ನಮ್ಮದು ಫಸ್ಟ್ ಓಟು. ನಮ್ದು ಏನಪ್ಪಾ ಅಂದ್ರೆ ನಾವು ಇನ್ನೂ ಆಗ ಮೆಚೂರ್ ಆಗಿರಲಿಲ್ಲ, ಬುದ್ಧಿವಂತರಿರಲಿಲ್ಲ, ಸಮಾಜದ ವಿಚಾರಗಳು ನಮಗೆ ಏನು ಗೊತ್ತಿರಲಿಲ್ಲ. ಆಗ್ತಾನೆ ಹೊಸದಾಗಿ ಬಂದಿದ್ವಿ, ನಮ್ಮೂರವರು ನಮ್ಮೂರ ಪಕ್ಕದವರು ಅಂತ ಹೇಳಿ ನಾವು ಸಿ.ಪಿ. ಯೋಗೇಶ್ವರ್ ಅವ್ರಿಗೆ ಫಸ್ಟ್ ಟೈಮ್ ವೋಟ್ ಮಾಡಿದ್ವಿ. ಅಲ್ಲಿಂದ ನಮ್ಮ ರಾಜಕೀಯ ಜರ್ನಿ ಸ್ಟಾರ್ಟ್ ಆಯಿತು.
ಅಲ್ಲಿಂದ ಯೋಗೇಶ್ವರ್ ಅವ್ರನ್ನ ಸರಿ ಬೆಂಬಲಿಸಿದ್ವಿ. ಯೋಗೇಶ್ವರ್ ಅವ್ರ ಜೊತೆ ಇದ್ರು. ಅವ್ರು ನೆಕ್ಸ್ಟ್ ಮತ್ತೆ ಮುಂದೆ ಏನಾಯಿತು, ಕಾಂಗ್ರೆಸ್ಗೆ, ಅದಾದ ನಂತರ ಮತ್ತೆ ಕಾಂಗ್ರೆಸ್ಗೆ ಹೋದರು. ಆ ಕಾಂಗ್ರೆಸ್ಗೆ ಹೋದಾಗ ನಾವು ತಟಸ್ಥವಾಗಿ ಉಳ್ಕೊಂಡ್ಬಿಟ್ವಿ ಸರ್.
ಹಾಗಾದ್ರೆ ತಾವು ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿದ್ದಂತ ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದ ನೆಚ್ಚಿನ ರಾಜಕೀಯದ ಗುರು ಅಂದ್ರೆ ತಾವು ಯಾರ ಹೆಸರು ತಗೋಬಹುದು?
ಯೋಗೇಶ್ವರೇ ಹೇಳ್ತೀನಿ ಸರ್, ಯೋಗೇಶ್ವರ್ ಅವ್ರನ್ನೇ ಹೇಳ್ತೀನಿ
ಯೋಗೇಶ್ವರ್ ಅಂತ ತಗೋಬಹುದು. ಏನಕ್ಕೆ ಅವರ ಒಂದು ಆದರ್ಶ ಗುಣಗಳನ್ನ ತಾವು ಅಳವಡಿಸ್ಕೊಳ್ತಾ ಇದ್ದೀರಾ ಸರ್?
ಸರ್. ಅವ್ರು ಏನಂದ್ರೆ ನಮ್ಮ ತಾಲೂಕಿಗೆ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್
ನಮ್ಮ ಈಗ ನೀವು ಟೋಟಲಿ MLA ಅವರು ಎಲ್ಲರೂ ಗಣನೀಯವಾಗಿ ತಗೊಂಡಾಗ ಯೋಗೇಶ್ವರ್ ಅವ್ರದ್ದು ತುಂಬ ಅತ್ಯಮೂಲ್ಯವಾದ ಕೊಡುಗೆ ಸರ್.
yes.
ಯಾಕೆಂದರೆ ಇಲ್ಲಿ ನಮ್ಮಲ್ಲಿ ಪಂಪ್ ಸೆಟ್ಟು 1000 ಅಡಿ ಆಗ್ಬಿಟ್ಟಿತ್ತು ಸರ್.
Okay
1000 ಅಡಿಯಾಗಿ ನೀರೆಲ್ಲ ಬತ್ತೋಗಿ ಪ್ರತಿಯೊಬ್ಬರು ಕೂಡ ನಾವು ಬೆಂಗಳೂರು ಕೆಲ್ಸಕ್ಕೆ ಹೋಗ್ತಿದ್ವಿ.
okay
150ರಿಂದ 170 ರೂಪಾಯಿ ಸಂಬಳಕ್ಕೆ ಕೆಲ್ಸಕ್ಕೆ ಹೋಗ್ತಿದ್ವಿ ಪರ್ ಡೇ ಸರ್, ಪ್ರತಿ ದಿವಸ.
okay
ಈ ಥರ ಆಗಿದ್ದಾಗ ಏನಾಯಿತು, ನಮ್ಮ CP Yogeshwar ಅವರು ಕಾರ್ಯಮುಖವಾಗಿ ಅವರು ರೈತ ಕುಟುಂಬದಿಂದ ಬಂದಾಗಿ ಅವರಿಗೆ ವಿಚಾರ ವಿನಿಮಯ ಗೊತ್ತಾಯಿತು.
okay.
ನಮ್ಮ ತಾಲೂಕಿಗೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು, ಈ ವಿಚಾರ ಮಾಡಿದ್ರೆ ನಾವು ಮುಂದಕ್ಕೆ ನಮ್ಗೆ ಏನೋ ಒಳ್ಳೇದಾಗ್ತದೆ ಅಂತ ಹೇಳಿ ಅವರು ಕಾವೇರಿ ನಿಗಮಂಡಲದ ಜೊತೆ ಎಲ್ಲ ಕೈಗೂಡಿಸಿ ಅವರು MLA ಆಗಿದ್ದಾಗ ಅದು ಕಾಂಗ್ರೆಸ್ ಸರ್ಕಾರ ಬಂತು, BJP ಸರ್ಕಾರ ಬಂತು, ಎಲ್ಲ ಸರ್ಕಾರದಿಂದ ಒಳ್ಳೇದಾಗಿದೆ ಸರ್.
Yes. Yes.
ಪಕ್ಷದಿಂದ ಅಂತ ಇಲ್ಲ, ವೈಯಕ್ತಿಕವಾಗಿ ಯೋಗೇಶ್ವರ್ ಅವರು ಖುದ್ದಾಗಿ ನಿಂತು ನನ್ನ ತಾಲೂಕಿಗೆ ಒಳ್ಳೆ ಮಾಡಬೇಕು ಅಂತ ಹೇಳಿ ಅವ್ರೇನು ಮಾಡಿದ್ರು, ಪೈಪ್ಲೈನ್ ಮಾಡಿದ್ರು ಸರ್.
Hmm hmm
ಎಲ್ಲ ಕೆರೆಗಳಿಗೂ ನೀರು ತುಂಬಿಸುವಂಥ ಕೆಲಸ ಮಾಡಿದ್ರು.
yes.
ಆ ಎಲ್ಲ ಕೆರೆ ನೀರು ತುಂಬಿಸಿದಾಗ ನಮ್ಮೆಲ್ಲರ ಬಾಳು ಹಸನ ಆಯಿತು ಸರ್.
ಸರ್, ತಮಗೂ ಕೂಡ ತಿಳಿದಿರೋ ಹಾಗೆ ಒಂದು ಕ್ಷೇತ್ರ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಾಣಬೇಕು ಅಂದ್ರೆ ಆ ಕ್ಷೇತ್ರದ ಶಿಕ್ಷಣ, ಶಾಲೆ ಮತ್ತು ಸ್ವಚ್ಛತೆ ಅನ್ನೋದು ಬಹಳ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ಈ ಒಂದು ಅಂಶಗಳ ಬಗ್ಗೆ ನಿಮ್ಮ ಒಂದು ಗ್ರಾಮದಲ್ಲಿ ಯಾವ ರೀತಿ ಕಾಳಜಿ ಹಾಗೂ ಆದ್ಯತೆಗಳನ್ನ ತಾವು ಇಟ್ಕೊಳ್ಳಿದ್ದೀರಿ ಸರ್?
ಸರ್, ಈ ಶಿಕ್ಷಣ ಮತ್ತು ಅದು ಇದು ಅಂತ ಹೇಳಕ್ ಹೋದಾಗ ವಿಚಾರ ಅಂತ ಬಂದಾಗ ಐನ್ಯೋದ್ಯಮ ಸರ್.
ಓಕೆ.
ಮೈನ್ ಆಗಿ ಇಲ್ಲಿ ಐನ್ಯೋದ್ಯಮ. ಈ ನೀರಾವರಿ ಆದ್ರಿಂದ ನಮಗೆಲ್ಲ ವ್ಯವಸಾಯಕ್ಕೆ ಅದಕ್ಕೆ ಇದಕ್ಕೆಲ್ಲ ನೀರು ಬಂತು, ಹಂಗಾಗಿ ಐನೋದ್ಯಮ.
ಹ್ಮ್ ಹ್ಮ್
ಈಗ ನಾವು ನಮ್ಮ ಚನ್ನಪಟ್ಟಣ ತಾಲೂಕು ರಾಜ್ಯಕ್ಕೆ ನಂಬರ್ 1 ಸರ್. ಈಗ ರಾಜ್ಯಕ್ಕೆ ಟೋಟಲ್ ರಾಮನಗರ, ಈಗ ನಮ್ಮ ಬೊಮ್ಮೂರು ಇದಕ್ಕೆ ನಮ್ಮ ಚನ್ನಪಟ್ಟಣ ತಾಲೂಕಿಗೆ ಹೈಯೆಸ್ಟ್ ಅತಿ ಹೆಚ್ಚು ಹಾಲು ಕೊಡ್ತಾರೆ.
ಓಕೆ.
ಉದ್ದೇಶ ಏನಪ್ಪಾ ಅಂದ್ರೆ ನೀರಾವರಿ ಆದ್ರಿಂದ ಎಲ್ಲ ಐನ್ಯೋದ್ಯಮನ ಅವಲಂಬಿತವಾಗಿ ಎಲ್ಲರೂ ಇದು ಮಾಡಿಕೊಂಡು ಇದು ಮಾಡಿದ್ದಾರೆ ಸರ್.
ಅಂದ್ರೆ ನಿಮ್ಮ ಭಾಗದಲ್ಲಿ ರೈತರು ಬಹಳ ಖುಷಿಯಾಗಿದ್ದಾರೆ ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ.
ಖುಷಿಯಾಗಿದ್ದಾರೆ, ಖುಷಿಯಾಗಿದ್ದಾರೆ ಸರ್, ಖಂಡಿತ ಖುಷಿಯಾಗಿದ್ದಾರೆ.
ಎಸ್, ಖಂಡಿತ. ಹಾಗಾದ್ರೆ ತಾವು ಕೂಡ ಬಿಜೆಪಿ ಪಕ್ಷದ ಮುಖಂಡರಾಗಿರೋ ಕಾರಣ ನಾವು ತಮಗೆ ಕೇಳೋದಾದ್ರೆ, ಮುಂದೆ ಬರ್ತಕ್ಕಂತಹ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣಾ ವಿಚಾರ ಕುರಿತು ನಿಮ್ಮ ಗ್ರಾಮದ ಒಂದು ಮತ ಬಾಂಧವರಿಗಾಗಿರ್ಬೋದು ಅಥವಾ ನಿಮ್ಮ ಒಂದು ತಾಲೂಕಿನ ಮತ ಬಾಂಧವರಿಗಾಗಿರ್ಬೋದು ಮತ್ತು ಯುವಕರಿಗಾಗಿರ್ಬೋದು, ತಾವು ಹೇಳುವಂತ ವಿಚಾರ ಆದ್ರೂ ಏನು ಅಥವಾ ಕೇಳುವಂತ ವಿಚಾರ ಆದ್ರೂ ಏನು ಸರ್?
ಅಲ್ಲ ಸರ್, ಈಗ ಮುಂದಿನ ಚುನಾವಣೆ ಈಗ ಆಲ್ರೆಡಿ ಜನ ಯೋಗೇಶ್ವರ್ ಅವರು ನೀರು ಕೊಟ್ಟಿದ್ರು, ಎರಡು ಸರಿ ಕೈ ಬಿಟ್ರು. ಕೈ ಬಿಟ್ರು ಅಂದ್ರೆ ಕೆಲವೊಂದು ವಿಚಾರದಲ್ಲಿ ಯೋಗೇಶ್ವರ್ ಅವ್ರದ್ದು ಕೂಡ ತಪ್ಪಿದೆ ಸರ್. ತಳಮಟ್ಟದ ರಾಜಕಾರಣನ ತಿರಸ್ಕಾರ ಮಾಡಿದ್ರು ಯೋಗೇಶ್ವರ್ ಅವರು. ಈಗ ಯಾವುದು ಪಂಚಾಯತಿ ಚುನಾವಣೆ ಆಗ್ಬೋದು, ಡೈರಿ ಚುನಾವಣೆ ಆಗ್ಬೋದು, VSSN ಚುನಾವಣೆ ಆಗ್ಬೋದು, ಈ ಚುನಾವಣೆಗಳನ್ನ ಅವರು ಕೇರ್ಲೆಸ್ ಮಾಡಿದ್ರು ಸರ್. ಹಾಗಾಗಿ ತಳಮಟ್ಟದಲ್ಲಿ ರಾಜಕೀಯ ಶಕ್ತಿ ಯೋಗೇಶ್ವರ್ ಅವ್ರದ್ದು ಕುಂತು, ಆ ಕುಂದುತ್ರಿಂದ ಅವ್ರಿಗೆ ಎರಡು ಸರಿ ಚುನಾವಣೆ ಸೋಲಾಯ್ತು.
ಸತ್ಯಾಂಶ
ಇದು ಸತ್ಯಾಂಶ, ವಾಸ್ತವ. ಮತ್ತೆ ಜನಗಳಿಗೆ ಏನಾಗಿದೆ ಈಗೆಲ್ಲ ವಾಸ್ತವ ಗೊತ್ತಿದೆ ಅವ್ರಿಗೆ, ವಿಚಾರ ಗೊತ್ತಿದೆ. ಏನಂದ್ರೆ ಈಗ ನಮ್ಮ ತಾಲೂಕಿನವ್ರನ್ನ ಗೆಲ್ಲಿಸ್ಬೇಕು, ನಮ್ಮ ತಾಲೂಕವ್ರನ್ನ ಗೆಲ್ಸಿದ್ರೆ ನಮ್ಗೆ ಒಳ್ಳೇದಾಗ್ತದೆ ಅಂತ. ಈಗ ಎರಡು ಸರಿ ಚುನಾವಣೆ ಗೆಲ್ಸಿ ಏನು ಕೆಲಸ ಆಗಿಲ್ಲ ಸರ್. ಈಗ ಆಕ್ಚುಲಿ ಹೇಳ್ಬೇಕಂದ್ರೆ ಏನು ಕೆಲಸ ಆಗಿಲ್ಲ. ನಾವು ನಮ್ಮ ಚುನಾಯಿತ ಪ್ರತಿನಿಧಿನ ನೋಡ್ಬೇಕು ಅಂದ್ರೆ ಬೇರೆಯವ್ರ ಜೊತೆ ಹೋಗಿ ನಾವು ಚುನಾಯಿತ ಪ್ರತಿನಿಧಿ ನೋಡುವ ವ್ಯವಸ್ಥೆ ಆಗಿದೆ. ಈಗ ನಮಗೆ ನಮ್ಮೂರ್ನವರು ನಮ್ಮ ಕೈಗೆ ಸಿಗ್ತಾರೆ ಅನ್ನೋ ಉದ್ದೇಶದಿಂದ ಏನ್ ಮಾಡಿದ್ದಾರೆ, ಈಗ ನಾವು ಈ ಸರಿ ಯೋಗೇಶ್ವರ್ ಅವ್ರನ್ನ ಗೆಲ್ಸ್ಬೇಕು ಅಂತ ಇಡೀ ನಮ್ಮ ತಾಲೂಕಿನ ಸಮುದಾಯ ಎಲ್ಲರೂ ಒಕ್ಕರಳಿನಿಂದ ಹೇಳಿ ಯೋಗೇಶ್ವರ್ನ ಗೆಲ್ಸಕ್ಕೆ ಪಣ ತೊಡ್ತಾ ಇದ್ದಾರೆ ಸರ್.
ಎಸ್, ತಾವು ಕೂಡ ಸಕ್ರಿಯವಾಗಿ ಒಂದು 10 ವರ್ಷಗಳಿಂದ ನಿರಂತರವಾಗಿ ಬಿಜೆಪಿ ಪಕ್ಷದ ಒಂದು ಬೆಳವಣಿಗೆಗಾಗಿ ಇದೇ ಒಂದು ಗ್ರಾಮದಿಂದ ಶ್ರಮಿಸ್ತಾ ಬರ್ತಾ ಇದ್ದೀರಿ. ಸೊ ತಮಗೆ ಕೇಳೋದಾದ್ರೆ ಮುಂದಿನ ಯಾವುದೇ ಭವಿಷ್ಯದ ಯಾವುದೇ ಚುನಾವಣೆ ಆಗ್ಲಿ, ನಾಡಿನ ಅಥವಾ ದೇಶದ ಜನತೆ ಬಿಜೆಪಿ ಪಕ್ಷಕ್ಕೆ ಏನಕ್ಕೆ ಬೆಂಬಲ ಕೊಡಬೇಕು, ಬಿಜೆಪಿ ಪಕ್ಷಕ್ಕೆ ಜನತೆ ಏನಕ್ಕೆ ಮತ ಹಾಕಬೇಕು ಅನ್ನೋ ಒಂದು ವಿಚಾರವನ್ನ, ಪಕ್ಷದ ಮಾಹಿತಿಯನ್ನ ಜನತೆ ಮುಂದೆ ಪ್ರಸ್ತಾಪ ಮಾಡ್ತೇನೆ.
ಸರ್, ಬಿಜೆಪಿ ಪಕ್ಷ ಅಂತ ಹೇಳಿದ್ರೆ ಸರ್, ಇದು ಒಬ್ಬರ ಸಮುದಾಯದ ಪಕ್ಷ ಅಲ್ಲ ಸರ್, ಇದು ಜನಗಳಿಗೋಸ್ಕರ ಇರುವಂಥ ಪಾರ್ಟಿ ಸರ್. ಬಿಜೆಪಿ ಪಾರ್ಟಿ ಅಂದರೆ ಪ್ರತಿಯೊಬ್ಬರು ಸಾಮಾಜಿಕ ನಾಗರಿಕರಿಗೆ ಸಲ್ಲುವಂಥ ಸೇವೆ ಸಲ್ಲಿಸುವಂಥ ಪಾರ್ಟಿ ಸರ್. ಈ ಕೆಲವೊಂದು ಪಾರ್ಟಿ ಅವ್ರ ಅಪ್ಪ ಆದಮೇಲೆ ನೆಕ್ಸ್ಟ್ ಅವ್ರ ಮಗ, ಅವ್ರ ಮಗ ಆದ್ಮೇಲೆ ಮತ್ತೆ ಅವ್ರ ಮೊಮ್ಮಗ, ಈ ಥರ ಜಾತಿ ಇದು ಕುಟುಂಬ ರಾಜಕಾರಣ ಮಾಡ್ಕೊಂಡು ಬಂದ್ಬಿಡ್ತಾ ಇದ್ದಾರೆ. ಬಿಜೆಪಿಲಿ ಆ ಥರದ್ದು ಯಾವುದೂ ಇಲ್ಲ ಸರ್. ಮತ್ತೆ ಈಗ ಬೇರೆ ಎಲ್ಲ ಈಗ ನಿನ್ನೆ ರಾತ್ರಿ ನೋಡಿದ್ರೆ ಈಗ ಗಲಾಟೆ ಆಗಿದೆ ನೆಲಮಂಗಲದಲ್ಲಿ. ಈ ಥರದ್ದೆಲ್ಲ ಕೋಮು ಗಲಭೆ ಎಲ್ಲ ಸೃಷ್ಟಿಸೋದು ಸರ್. ಬೇರೆ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಇದೆಲ್ಲ ಇದ್ರೆ ಕೋಮು ಗಲಭೆ ಎಲ್ಲ ಜಾಸ್ತಿ ಆಗ್ತದೆ, ಹಿಂದುತ್ವನ ಕಮ್ಮಿ ಮಾಡ್ತದೆ. ಹಿಂದೂಗಳು ಇನ್ನೇನೋ ಈ ಕಾಲಕ್ರಮೇಣ ಈಗೇನಾದ್ರೂ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಮತ್ತೆ ರಾಜ್ಯದಲ್ಲಿ ಮುಂದುವರೆದ್ರೆ ಹಿಂದುತ್ವ ಅನ್ನೋದನ್ನ ಹುಡುಕ್ಬೇಕಾಗುತ್ತೆ ಸರ್. ಹಿಂದೂಗಳು ಎಲ್ಲ ತಪ್ಸ್ಕೊಳ್ಬೇಕಾಗುತ್ತದೆ. ಇನ್ನು ಮುಂದೊಂದು ದಿನ ಹಿಂದೂಗಳು ಎದುರ್ಕೊಂಡು ಮನೆ ಸೇರುವಂತ ಪರಿಸ್ಥಿತಿ ಬರುತ್ತೆ ಸರ್.
ಸರ್, ಯಾವುದೇ ಒಂದು ಕ್ಷೇತ್ರ ಆಗ್ಲಿ, ಚುನಾವಣೆಗಳ ಸಂದರ್ಭಗಳಲ್ಲಿ ಜಾತಿ ರಾಜಕಾರಣ ಮಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ? ಇದಕ್ಕೆ ಜಾತಿ ರಾಜಕಾರಣ ಮಾಡ್ತಕ್ಕಂಥ ಕೆಲವೊಂದು ರಾಜಕಾರಣಿಗಳಿಗೆ ತಾವು ಕೂಡ ಈ ಭಾಗದ ರಾಜಕಾರಣಿಯಾಗಿ ತಾವು ಹೇಳುವಂತ ಮಾತಾದ್ರು ಏನು ಸರ್?
ಸರ್, ಜಾತಿ ರಾಜಕಾರಣ ಅಂತ ಬಂದರೆ ಈಗ ಜಾತಿ ರಾಜಕಾರಣ ಮಾಡೋರೆ ತುಂಬ ಹೆಚ್ಚು ಸರ್. ಅದರಲ್ಲಿ ಈಗ ನಮ್ಮ ಈ ಒಕ್ಕಲಿಗರ ಸಮುದಾಯದಲ್ಲಿ ಈಗ ಇಲ್ಲೆಲ್ಲ ಕಿತ್ತಾಡ್ತಾ ಇದ್ದಾರೆ ಸರ್ ನಮ್ಮ ಒಕ್ಕಲಿಗರೇ. ನಮ್ಮ ಒಕ್ಕಲಿಗರ ಸಮುದಾಯದಲ್ಲಿ ಒಕ್ಕಲಿಗ ವರ್ಸಸ್ ಒಕ್ಕಲಿಗ ಆಗ್ತಾ ಇದೆ. ಆಪೋಸಿಟ್ ಆದರೆ ಬೇರೆ ಏನಾದರೂ ಚುನಾವಣೆ ಮಾಡಿ ಯಾರನ್ನಾದ್ರೂ ಗೆಲ್ಸ್ಕೊಂತ ಇದು ಚಾಕತ್ಯ ಇರ್ತದೆ.
ಇಲ್ಲೇನಾಗಿದೆ ಅಂದ್ರೆ ನಮ್ಮವರೇ ಕಿತ್ತಾಡೋದ್ರಿಂದ ಮೂರನೇವ್ರಿಗೆ ಲಾಭ ಆಗ್ತಿದೆ ಸರ್. ಇದೇ ಸಮಸ್ಯೆ ಸರ್. ಜಾತಿ ರಾಜಕಾರಣದಲ್ಲಿ ನಮ್ಮವರು ಎಲ್ಲರೂ ಈಗ ಒಕ್ಕಲಿಗ ಸಮುದಾಯ, ನಾವು ಒಕ್ಕಲಿಗ ಸಮುದಾಯವರು ಒಮ್ಮತವಾಗಿ ಒಬ್ಬನ ತೀರ್ಮಾನ ಮಾಡಿ ನಾವು ಒಬ್ಬನ ಚುನಾಯಿತ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ರೆ ತುಂಬಾ ಒಳ್ಳೇದಾಗ್ತದೆ. ಇಲ್ಲಿ ನಾವು ಒಕ್ಕಲಿಗ ಸಮುದಾಯದಲ್ಲಿ ಇನ್ನೊಬ್ರನ್ನ ತಗೊಂಡು ಅವರು ಒಕ್ಕಲಿಗರು ಈ ರೀತಿ ನಾವೇ ಮಾಡ್ಕೋತಾರೆ ಸರ್. ಇದು ಜಾತಿ ರಾಜಕಾರಣ.
ಜಾತಿ ರಾಜಕಾರಣ ಮಾಡ್ಕೊಡುದು ಅನ್ನೋ ಒಂದು ಮಾತು ಹೇಳ್ತಾ ಇದ್ದೀರಿ.
ಮಾಡಬಾರ್ದು ಸರ್. ಹೌದು ಸರ್.
ಸರ್, ಕಟ್ಟ ಕಡೆಯದಾಗಿ ಕೇಳೋದಾದ್ರೆ ತಾವು ಈ ಕ್ಷೇತ್ರದ ಬಿಜೆಪಿ ಪಕ್ಷದ ಮುಖಂಡರಾಗಿ ಮುಂಬರುವ ಉಪಚುನಾವಣಾ ವಿಚಾರವಾಗಿ ಕ್ಷೇತ್ರವನ್ನ ಉದ್ದೇಶಿಸಿ, ಜನತೆಯನ್ನ ಉದ್ದೇಶಿಸಿ ಹೇಳುವಂತ ಮಾತಾದ್ರು ಏನು ಸರ್?
ಸರ್, ಏನಿಲ್ಲ ಸರ್, ನಮ್ಮ ಜನ ಒಳ್ಳೆ ಬುದ್ಧಿ ಕಲ್ತ್ಕೊಬೇಕು ಅಂದ್ರೆ ನಮ್ಮ ಜನಪ್ರತಿನಿಧಿಗಳು, ನಮಗೆ ಕೈಗೆ ಕೈಗೆ ಸಿಗುವಂಥ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಬೇಕು ಸರ್. ನಾವು ಆಯ್ಕೆ ಮಾಡಿದವ್ರನ್ನ ನೋಡಬೇಕು ಅಂದ್ರೆ ಇನ್ನೊಬ್ರ ಹತ್ರ ಯಾರೋ ಒಬ್ರನ್ನ ಕರ್ಕೊಂಡು ಹೋಗಿ ಅವ್ರನ್ನ ನೋಡೋದು ಈ ಥರ ಎಲ್ಲ ಮಾಡ್ಬಾರ್ದು ಸರ್. ನಮ್ಮ ಕೈಗೆ ಯಾರು ಸಿಗ್ತಾರೆ ಅಂಥವ್ರನ್ನ ನಾವು ಆಯ್ಕೆ ಮಾಡ್ಬೇಕು ಸರ್. ಅಷ್ಟು ಜನ ನಮ್ಮ ಜನಗಳಿಗೆ ಹೇಳೋದು ಒಂದೇ ವಿಷಯ, ನಮಗೆ ಕೈಗೆ ಯಾರು ಸಿಗ್ತಾರೋ ಅಂಥ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಸರ್.
ಎಸ್, ಖಂಡಿತ ಒಳ್ಳೆ ವಿಚಾರವಾಗಿ ಮಾಹಿತಿಯನ್ನ ವ್ಯಕ್ತಪಡಿಸಿದಿರ. ತಮ್ಮ ಒಂದು ರಾಜಕೀಯದ ಜೀವನವನ್ನು ಹಾಗೂ ಈ ಕ್ಷೇತ್ರದ ಆಗುಹೋಗುಗಳ ವಿಚಾರಗಳನ್ನ ನಮ್ಮ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ವಾಹಿನಿಯ ಪರವಾಗಿ ಹಾಗೂ ಕ್ಷೇತ್ರದ ಎಲ್ಲ ಜನತೆಯ ಪರವಾಗಿ ತಮಗೆ ಹಾರ್ದಿಕ ಧನ್ಯವಾದಗಳು.
ಧನ್ಯವಾದಗಳು ಸರ್.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಚನ್ನಪಟ್ಟಣ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಸೂಳೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂತಹ ಹಾಲು ಉತ್ಪಾದಕರ ಸಹಕಾರ ಸಂಘದ ಹಾಲಿ ಅಧ್ಯಕ್ಷರಾಗಿ ಕರ್ತವ್ಯವನ್ನ ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ ಎಸ್ ಮಂಜುಗೌಡರು ಆಡಿರ್ತಕ್ಕಂತಹ ಮಾತುಗಳನ್ನು, ಇಂತಹ ರಾಜಕಾರಣಿಗಳು ತಮ್ಮ ವೈಯಕ್ತಿಕ ಜೀವನವನ್ನು ಸಹ ಮರೆತು ರಾಜಕೀಯಕ್ಕೆ ಬಂದು ಸಮಾಜ ಸೇವೆಯನ್ನ ಮಾಡ್ತಿರ್ತಾರೆ ವೀಕ್ಷಕರೇ. ಇಂಥವರನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೇವೆ. ನೆನಪಿರಲಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರವು ನಿಮ್ಮದೇ, ಭರವಸೆ ಮಾತ್ರ ನಮ್ಮದು ಅಂತ ಹೇಳ್ತಾ, ಮತ್ತು ಚುನಾವಣಾ ಸಂದರ್ಭಗಳಲ್ಲಿ ತಪ್ಪದೆ ಓಟನ್ನ ಮಾಡಿ ನಿಮ್ಮ ಹಕ್ಕನ್ನ ದಯಮಾಡಿ ಚಲಾಯಿಸಿ. ಜೈ ಹಿಂದ್, ನಮಸ್ಕಾರ.